ಅಮ್ಮ, ನೀ ಥೈಲ್ಯಾಂಡಿಗೆ ಬರ್ತೀಯಾ ನನ್ನ ಜೊತೆ? ಇನ್ನೊಂದ್ಸತಿ ಹೋಗೋಣ.
ಫ್ಲೈಟ್ ಇಲ್ಲ, ಖರ್ಚಿಲ್ಲ, ಬೆಂಗಳೂರ್ಲೇ ಆಗಿದೆ ನೋಡಲ್ಲಿ. ಥೈಲ್ಯಾಂಡೇ ತೋರಿಸ್ಬಿಡ್ತೀನಿ, ಬನ್ನಿ ಹೋಗೋಣ.
ಸೊ ಇವತ್ತು Thailand exhibition ನಡೀತಾ ಇದೆ. ಥೈಲ್ಯಾಂಡ್ ಒಂದೇ ಅಲ್ಲ, Iran, Afghanistan, Malaysia, Korea, Turkey ಎಲ್ಲ ಒಂದೇ ಜಾಗದಲ್ಲಿ ಕಾಲೆತ್ಕೊಂಡ್ಬಂದು ಕುಂತವೆ. ಎಲ್ಲಿ ಅಂತ ಹೇಳಿದ್ರೆ ಪ್ಯಾಲೇಸ್ ಗ್ರೌಂಡ್ ತ್ರಿಪುರವಾಸಿನಿಯಲ್ಲಿ. ಬೇಸಿಕಲಿ ನನ್ನ ಪ್ರಮೋಷನ್ ಇತ್ತು. ಸೊ ಗ್ಯಾಪಲ್ಲಿ ಒಂದು ವ್ಲಾಗು ಆಗುತ್ತೆ, ವ್ಲಾಗು ಮಾಡಕ್ ಆಗ್ತಾ ಇಲ್ವಲ್ಲ ಅಂತ ಹೇಳಿ ಇವಾಗ ಸ್ವಾಮಿ ಕಾರ್ಯ ಸ್ವಕಾರ್ಯ ಅನ್ನೋ ಥರ ಒಂದು exhibition ನಡೀತಾ ಇದೆ. exhibition ಅಲ್ಲಿ ನಾವು ಹೋಗೋಣ, ಏನೇನಿದೆ ನೋಡೋಣ. ಯಾಕಂದ್ರೆ ಇದು foreign exhibition first of all, so simple ಅಲ್ಲ ಅಲ್ವಾ? ಸೊ ಒಂಥರ ಡಿಫ್ರೆಂಟ್ ಆಗಿರುತ್ತೆ.
ನಮ್ಮ exhibition ನಾವು ನೋಡಿರ್ತೀವಿ. ಫಾರಿನ್ ಪ್ರಾಡಕ್ಟ್ ಏನೇನಿರುತ್ತೆ ಅಂದ್ರೆ ನಮಗೂ ಎಕ್ಸೈಟ್ಮೆಂಟ್ ಇರುತ್ತೆ.
ಎಕ್ಸೈಟ್ಮೆಂಟ್. ಸೊ ಅದಕ್ಕೇನೆ ನಮ್ಮಮ್ಮ
ನಮ್ಮ ಮಕ್ಳಿಗೂ shopping ಮಾಡೋಣ, ಏನಾರ ಬೇಕಾಗತ್ತಾ ಡಿಫ್ರೆಂಟ್ ಆಗಿ ಏನಾರ
ಅದಕ್ಕೆ ನಾನು ಹೋದ ವರ್ಷ ಹೋಗಿದ್ದೆ, ಥೈಲ್ಯಾಂಡ್ ಟಿ ಶರ್ಟ್ ಹಾಕೊಂಡ್ ಬಂದಿದ್ದೀನಿ ಥೈಲ್ಯಾಂಡ್ ಅಂತ.
ಅವ್ರಿಗೆ ಹೇಳ್ಬೋದು ಅವಾಗ ನಾನು ಅಲ್ಲಿ ಹೋಗಿದ್ದೆ ತಂದೆ ಅಂತ.
ನಾನು ಹೋಗಿದ್ದೀನಿ ಥೈಲ್ಯಾಂಡ್ಗೆ.
ಬೆಂಗಳೂರಿಗೂ ಬಂದ್ಬಿಟ್ಟಿದೆ ಥೈಲ್ಯಾಂಡ್, ಬನ್ನಿ ಬನ್ನಿ.
ಸೊ ಬನ್ನಿ ಹೋಗೋಣ, ಒಳಗೆ ಏನೇನಿದೆ ನೋಡೋಣ. ಇದು ತ್ರಿಪುರವಾಸಿನಿ ಗ್ರೌಂಡ್, ಪ್ಯಾಲೇಸ್ ಗ್ರೌಂಡ್ ನಡೀತಾ ಇರೋದು. 50 ರೂಪಾಯಿ ಎಂಟ್ರಿ ಫೀಸು ಒಬ್ರಿಗೆ. ಸೊ ವಿತ್ ಫರ್ನಿಚರ್ ಫೇರ್ ಕೂಡ ನಡೀತಾ ಇದೆ ನೋಡಿ. ಇದು ಫರ್ನಿಚರ್ ಎಕ್ಸ್ಪೋ ಕೂಡ ನಡೀತಾ ಇದೆ. ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೋಫಾ ಸೆಟ್ಸ್ಗಳು ನೋಡಿ. ಇದ್ರ ಮೇಲೆ ಮಾಡಿರೋ ಎಂಬ್ರಾಯ್ಡ್ರಿ ವರ್ಕ್ ಅಂತೂ ಮಸ್ತಾಗಿದೆ. ಒಳ್ಳೆ ರಿಚ್ ಕಿಡ್ಸ್ ಮನೆಗಳಲ್ಲಿ ಇಟ್ಟಿರ್ತಾರೆ ಗೊತ್ತಾ, ಆ ರೀತಿ ಐತೆ. ನೋಡಮ್ಮ, ಸೋಫಾಗಳು ಬೇಕನ್ನಮ್ಮ, ಎಷ್ಟು ಚೆನ್ನಾಗವೆ.
ಜಾಗ ಇಲ್ಲ ಮನೇಲಿ, ಅದಕ್ಕೆ
ಅಲ್ಲ, ಜಾಗದ ಪ್ರಶ್ನೆ ಎಲ್ಲ, ನಿನ್ ಮಕ್ಳು ಕೆರ್ದಾಕ್ಬಿಡ್ತಾರೆ ಅಂತ ಹೇಳು.
ಎರಡೂ ಇದೆ,
ಸಕ್ಕತ್ತಾಯ್ದಲ್ಲ ಸೋಫಾ ಆದ್ರೆ,
ತುಂಬಾ ಚೆನ್ನಾಗಿ ಲಕ್ಸುರಿ.
ಲಕ್ಸುರಿ ಸೋಫಾ
ಸ್ವಂತ ಮನೆ ಇದ್ರೆ ನೋಡು ತಗೋಬಹುದು, ಬಾಡಿಗೆ ಮನೆಯಲ್ಲಿ ಭಾಗ ಬಡ್ಕೋಬೇಕು ಇದು ಎತ್ಕೊಂಡಾಗ.
ಅಲ್ವಾ? ಸೊ ಇಲ್ಲಿ ಈ ಕಡೆ ಎಲ್ಲ ಪೂರ್ತಿ ಈ ಥರ dining table, sofa set, ಫರ್ನಿಚರನ್ನೇ ಒಂದಷ್ಟು ನಡೀತಾ ಇದೆ ಇಲ್ಲಿ ನೋಡಿ.
dining set
ಈ ಥರ ಸೋಫಾಸ್ ಮಲಿಕೊಳ್ಳಬಹುದು, ಕುತ್ಕೊಳ್ಳಬಹುದು ಇದ್ರ ಮೇಲೆ. ಇದೆಲ್ಲ ಪೂರ್ತಿ ವುಡ್ದು.
ದೇವ್ರು, ನಮ್ಮ ಮನೆ ದೇವ್ರ ಕೈ ಮುಗಿದು ಬಿಡ್ತೀವಿ ರಮ್ಮ, ಒಳ್ಳೇದಾಗಿ ಕರುಣಿಸುವ ಸ್ವಲ್ಪ ಕರುಣಿಸು.
ನಮ್ಮನೆ ದೇವ್ರ ಕೈ ಮುಗಿತು. ಸೊ ನೋಡಿ, ಇದೆಲ್ಲ ಲಕ್ಸುರಿ ಸೋಫಾ ಸೆಟ್ಸು. ಈ ಕಡೆ ವುಡನ್ ಇದು. ಇದೆಲ್ಲ ನಿಮಗೆ ಕಾರ್ಪೆಟ್ಸ್ಗಳು, ಟರ್ಕಿಶ್ ಕಾರ್ಪೆಟ್ಸು, ಇರಾನಿ ಕಾರ್ಪೆಟ್ಸು. 2.5 ಲಕ್ಷ ಅಂತ ಈ ಥರ ಕಾರ್ಪೆಟು. ನಂಗೆ ಗೊತ್ತು ಇವಾಗ ನೀವು ಹೇಳ್ತೀರಾ ಡಿಮಾರ್ಟಲ್ಲಿ 1500 ರೂಪಾಯಿಗೆ ಸಿಗುತ್ತೆ ಅಂತ, ಬಟ್ ಆ್ಯಕ್ಚುಲಿ ನೋಡಿ ಅದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಇದೆ. ಎಷ್ಟೊಂದಿದೆ ನೋಡಿ ಕಾರ್ಪೆಟ್ಸ್ಗಳು, ಈ ಥರ ದೊಡ್ಡ ದೊಡ್ಡ ಕಾರ್ಪೆಟ್ಸು. ಅಮ್ಮ, ಅಲ್ಲಿ ಆ ಕಾರ್ಪೆಟ್ 2.5 ಲಕ್ಷ ಹೇಳಿದವ್ರು ಅವಾಗಲೇ, ಅಲ್ಲಿರೋ ಕಾರ್ಪೆಟ್.
ಯಾವುದು ಕೆಳಗಡೆ?
ಅದೌದೌದು. ನೀನು 2.5 ಲಕ್ಷ ಕಾರ್ಪೆಟ್ ಬೇಕಾ?
2.5 ಲಕ್ಷ ಮನೆ ಲೀಸ್ಗಾಗತ್ತೆ.
ಡಿಮಾರ್ಟ್ಗೆ ಹೋದ್ರೆ ಅಲ್ಲ,
ಅದೇ ಜೊತೆ ಮನೆ ಲೀಸ್ಗೆ ಹೋಗ್ಬೋದು.
ಡಿಮಾರ್ಟ್ಗೆ ಹೋದ್ರೆ ನೀನು 1500 ರೂಪಾಯಿ ಒಳ್ಳೆ ಕಾರ್ಪೆಟ್ ತರ್ಬೋದಲ್ಲ.
ಓನ್ ಹೋಗಿರ್ಬೇಕಮ್ಮ ಇವೆಲ್ಲ ಶೋಕಿ ಮಾಡಕ್ಕೆ. ನೀನ್ ಬೇಗ ದುಡ್ಡು ಮಾಡಿ ಸ್ವಂತ ಮನೆ ಮಾಡಿ ಇದೆಲ್ಲ ಬಾ, ನಿನ್ ಜೊತೆ ನಾನು ಬರ್ತೀನಿ, ನೀನ್ ಏನ್ ಬೇಕಾದ್ರೆ shopping ಮಾಡಿ.
ತಗೊಳ್ಳೋಣ. ಸೊ ಇದೆಲ್ಲ ಹೋಮ್ ಡೆಕೋರ್ ಐಟಮ್ಸ್ಗಳು ಕಂಪ್ಲೀಟಾಗಿ.
ಈ ಥರ ಮಸಾಜ್ ಮಾಡಿಸ್ಕೋತೀಯಾ?
ಏನು ಅಷ್ಟು ಕಾಸ್ಟ್ಲಿನ ಹಾಗಾದ್ರೆ ಅದು ಕಾನ್ಸೆಪ್ಟ್ ದಯವಿಟ್ಟು ಬೇಡ.
ಮಸಾಜ್ ಬಾ, ನಿನ್ನ ಬ್ಯಾಂಕಾಕ್ ಕರ್ಕೊಂಡು ಹೋಗ್ತೀನಿ ಅಂತ ತಾನೇ ಕರ್ಕೊಂಬಂದಿರೋದು ನಾನು. ಬಾ, ಎಲ್ಲ ನೋಡಿಸ್ತೀನಿ ಬಾ, ಇನ್ನೂ ತೋರಿಸ್ತೀನಿ ನೋಡಿ.
ಬ್ಯಾಂಕಾಕ್ ನೋಡಿದೆ, ಥೈಲ್ಯಾಂಡ್ ನೋಡಿದೆ,
ಇಲ್ಲಿ ಹಗ್ಗದ ಮಂಚ ತರೋದು ಇವಾಗ. ಆ್ಯಕ್ಚುಲಿ ಏನು ಗೊತ್ತಾ, ಇದೆಲ್ಲ ಕಾಮನ್, ನಿಮಗೆಲ್ಲ ನೋಡಿರ್ತೀರಾ, ಬಟ್ ಇದು ಚೆನ್ನಾಗಿರೋದು. ಸೊ ಇದು ಟರ್ಕಿಶ್ ಅವ್ರು ಹಾಕಿರೋದು. ಲೈಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಇದೆ ನೋಡಿ, ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದೆಲ್ಲ. ಹೆಂಗಿದೆ ಟರ್ಕಿಶ್ ಲೈಟ್ಸು
ಸಖತ್
ನೋಡಿ. ಇದೆಲ್ಲ ಇದು ಸಾಸರ್.
ಟೇಬಲ್ ಪ್ಲೇಟ್ಸ್, ಡೈನಿಂಗ್ ಸೆಟ್ ಮೇಲೆ ಇಡೋದು.
ಅದೇ ಎಷ್ಟು ಚೆನ್ನಾಗಿದೆ ನೋಡು. ಆಮೆ ನೋಡು, ಈ ಬೆಕ್ಕು ನೋಡಿ, ಗೂಬೆ
ನಂತರನೇ ಇದೆ ಅಲ್ಲ,
ಗೂಬೆ.
ಸೋ ಕ್ಯೂಟ್ ಅಲ್ಲ.
ನೋಡು ಬೆಕ್ಕು ನೋಡು, ಬೆಕ್ಕು ತೋರ್ಸು, ಬೆಕ್ಕು.
ಬೆಕ್ಕು ಬೇಕು. ಇವಳು ನಮ್ಮ ಇವಳು ಯಾರು ಹೊಡಿತಾರ ಹೇಳು? ಸುಬ್ಬಿ ಕೈ ಎತ್ತತ್ತಾಳಲ್ಲ, ಹಿಂಗೆ ಕೈ ಎತ್ತದವಳು.
ಸುಬ್ಬಿ ಹಿಂಗೆ ಹೊಡಿಯೋದು. ಬೆಕ್ಕು ಎಷ್ಟು ಚೆನ್ನಾಗಿದೆ. ಆಮೆ ಇದೆ,
ಇದು ಗೂಬೆಯವ್ರ ಅಣ್ಣ, ಗೂಬೆಯವ್ರ ಅಣ್ಣ, ಗೂಬಣ್ಣ.
ಗೂಬೆ ನೋಡು, ಗೂಬಣ್ಣ ಅಂತೆ. ನಾಯಿ ನೋಡಲ್ಲಿ, ನಾಯಿ ಎಷ್ಟು ಚೆನ್ನಾಗಿದೆ ಇಲ್ಲಿ ನೋಡು ನಾಯಿ. ಇಲ್ಲಿ ನೋಡಿ ತಟ್ಟೆ, ಬ್ಯಾಸ್ಕೆಟು, ಒಂಥರ ಯೂನಿಕ್ ಕಾನ್ಸೆಪ್ಟ್. ಚಪ್ಪಲಿ ನೋಡಿ, ಚಪ್ಪಲಿ. ಈ ಲೈಟಿಂಗ್ಗೆ ನಾನು ಫುಲ್ ಫಿದಾಗ್ಬಿಟ್ಟೆ ಆ್ಯಕ್ಚುಲ್ ಆಗಿ
ನಮ್ಮ ಬೇಬಿ ತರ ಸೋ ಸೈಲೆಂಟ್, ಹೊಡೆದ್ರು ಸರಿ ಬಡಿದ್ರು ಸರಿ ಸೈಲೆಂಟ್ ಕೂತಿರ್ತಾರಲ್ಲ, ಸೋ ಕ್ಯೂಟ್ ಇದು.
ಅಲ್ಲ. ಎಷ್ಟು ಚೆನ್ನಾಗಿದೆ ಡಿಫ್ರೆಂಟ್.
ವರ್ಕ್ ನೋಡಮ್ಮ,
ಸೂಪರ್ ಆಗಿರೋದು. ನನಗಿದು ಭಾರಿ ಇಷ್ಟ ಆಯ್ತು ಇದು.
ಈ ಸ್ಥಾನ ಅಂತೂ ಸಖತ್ ಲಕ್ಸುರಿ ಆಗಿದೆ, ಒಳ್ಳೆ shopping ಮಾಡ್ಬೋದು.
ಈ ರಿಂಗ್ಸ್ ನೋಡಮ್ಮ, ರಿಂಗ್ಸು ಬ್ಯೂಟಿಫುಲ್. ಓ ಮಮ್ಮಿ ಇಲ್ಲಿ ನೋಡಿ
ಬೇಕಾಗಿತ್ತು. ಏನ್ ಪ್ರೈಸ್ ಇದೆ ಕೇಳಿ.
ಏನಿದೆ ಕೇಳ. ಇಲ್ಲಿ ನೋಡು ಗಣೇಶ ನೋಡಿ ಚೆನ್ನಾಗಿದೆ. ಟರ್ಕಿಶ್ ಅವರು ಗಣೇಶ ಮಾಡ್ತಾ ಇದ್ದಾರೆ. ಫಿನಿಶಿಂಗ್ ನೋಡಿ ಚೆನ್ನಾಗಿದೆ.
ಹೌದು,
ಸೊ ಇವಾಗ ನೋಡೋಣ ಇರಿ, ಕೇಳೋಣ ಎಷ್ಟಾಗುತ್ತೆ ಅಂತ. ಈ ರಿಂಗ್ ಎಲ್ಲ 2000 ರೂಪಾಯಿ. 90% ಸಿಲ್ವರು, 10% ಏನು ಕಾಪರು.
ಕಾಪರ್.
2000 ರೂಪಾಯಿ ಅಂತ ನೋಡಿ. ಇದೆಲ್ಲ ಬೆಳ್ಳಿ ಐಟಮ್ಸು. ಸೊ ಲೈಟ್ ಅಂತೂ ಕ್ರೇಜಿ ಆಗಿದೆ, ಬ್ಯೂಟಿಫುಲ್ ಲೈಟ್ಸ್. ಅಮ್ಮ ಬೆಳ್ಳಿ ಗ್ರಾಮ್ ಎಷ್ಟು ಗೊತ್ತಾ? 87 ರೂಪಾಯಿ.
ಇಲ್ಲಿ 2,500 ಅಂದ್ರೆ ಎಷ್ಟು ಬೀಳ್ತ, ಎಷ್ಟು ಗ್ರಾಮ್ ಇದೆ ಅದು?
ಎಷ್ಟು ಗ್ರಾಮ್ ಬಂತು ಬೆಳ್ಳಿ ಅಲ್ಲ? ಡಿಸೈನ್ ಚೆನ್ನಾಗಿತ್ತು ಅಂತ ಮಾರಿ ಹೋಗಬೇಡಿ.
ರಿಯಲಿ ಸುಮ್ಮನೆ ಅದು.
ಸೀರಿಯಸ್ಲಿ ನಾನೇನೋ 250 ರೂಪಾಯಿ 500 ರೂಪಾಯಿ ಆಗಿದ್ರು ಅಂತ ತಗೋಬಿಡ್ತಿದ್ದೆ ನಾನು.
ಹಾ, ಬಟ್ ಯೂನಿಕ್ ಆಗಿದೆ, but costly.
Heavy heavy costly ಆಯಿತು. ಸೊ ಇದೆಲ್ಲ ನಾರ್ಮಲ್.
2,500,
ನಿಮ್ಗೆ ಅಲ್ಲಿ ಮುಂದೆ ಹೋದ್ರೆ ಈ ಥೈಲ್ಯಾಂಡದು ಅದು ಇದು ಎಲ್ಲ ಸಿಕ್ಕತ್ತೆ.
2,500 ಚಿನ್ನದ ಒಂದು ಮುಗ್ಬಿಟ್ಟು ಒಂಚೂರು ಏನೋ ಬರ್ಬೋದೇನೋ.
ಓ ಹ್ಞೂ ಬರುತ್ತೆ. ಹ್ಞೂ ಸೊ ಇದೆಲ್ಲ ಫುಲ್ ಥೈಲ್ಯಾಂಡ್ ಫ್ಲವರ್ಸ್ ಅಂತೆ. ಒಬ್ರೊಬ್ರು ಒಂದೊಂದ್ ಥರ ಒಂದೆಲ್ಲ ಡಿಫ್ರೆಂಟ್ ಆಗಿರೋದೆಲ್ಲ ಮಾಡಿರ್ತಾರೆ. ಬಟ್ ಇಲ್ಲಿ ಗೊಂಬೆಗಳು ಮಾತ್ರ ಸೂಪರ್ ಆಗಿದಾವೆ. ಏನಿದು?
ಹಂದಿ ಮರಿ ನೋಡಿ, ಕಲರ್ ಕಲರ್ ಹಂದಿ ಮರಿ.
ಕಲರ್ ಕಲರ್ ಹಂದಿ ಮರಿ.
ಅದು ಮಾಡಕ್ಕೆ ನೋಡಿ, ಅವಲ ಅವಲ ಅವಲು ಗೂಬೆಗಳು ನೋಡಿ.
ಏ, ಸಕ್ಕತ್ತಾಗಿದೆಲ್ಲ. ಮಿನೇಚರ್ಸ್ ಕ್ಯೂಟ್ ಆಗಿದೆ.
ಅಮ್ಮ, ಮ್ಯಾಗ್ನೆಟ್ ಅದು
ಡಾಲ್ಫಿನ್ ನೋಡಲಿ. ಆಹಾ, ಇದು ಶೋಕೇಸಲ್ಲಿ ಇಡಕ್ಕೆ.
ಫ್ರಿಜ್ ಮ್ಯಾಗ್ನೆಟ್. ಓ
ಇಲ್ಲಿ ನೋಡಿಲ್ಲಿ, ಹಸು ನೋಡಿಲ್ಲಿ.
ಬಾ.
ಎಷ್ಟು ಕೇಳೋದು? ಸಖತ್ತಾಗಿದೆ ಮೀ, ಸೊ ಕ್ಯೂಟು ಅಲ್ಲ?
ನಾಯಿ ನೋಡು,
ಹಂದಿ, ಬಸ್ರಿ ಹಂದಿ ಅಲ್ಲ, ಬಾಣಂತಿ ಹಂದಿ. ಅದು ಎಷ್ಟು ಚೆನ್ನಾಗಿದೆ ಅದು.
ಮರಿ ಹಾಕ್ಬಿಟ್ಟಿದೆ.
ಹಂದಿ ಮರಿ ಹಾಕೈತೆ. ಸೊ ಕ್ಯೂಟ್ ಗೊತ್ತಾ ಇದು?
ಎಷ್ಟೆಲ್ಲ ಪ್ರೊಟೆಕ್ಷನ್ ಮಾಡಿದೆ.
ಹಾ, ಈ ಪುಟ್ ಪುಟಾಣಿ ಐಟಮ್ಗಳಂತೂ ಬೊಂಬಟಾಗಿದಾವೆ. ಆನೆ ಎಲ್ಲ ಈ ಗಿಫ್ಟ್ ಎಲ್ಲ ಕೊಡೋದಕ್ಕೆ ಸಖತ್ತಾಗಿದೆ. ನೋಡು, ಬೈಕ್ ನೋಡಿಲ್ಲಿ.
ನಾನು ಹಿಂಗೆ ತೋರಿಸ್ದೆ, ನೀನ್ ನೋಡ್ಲಿಲ್ಲ ಅವಾಗ್ಲೇ.
ರಾಯಲ್ ಎನ್ಫೀಲ್ಡ್.
ನೀನ್ ಅನ್ಕೋಬೇಡ, ರಾಯಲ್ ಅಷ್ಟೇ, ರಾಯಲ್ ಎನ್ಫೀಲ್ಡ್ ಇಲ್ಲ.
ರಾಯಲ್ ಅಷ್ಟೇನಾ? ಎನ್ಫೀಲ್ಡ್ ಇಲ್ಲ ಅದು.
ಆನೆಗಳು ನೋಡಿ, ಜೊತೆ ದಸರಾಗ ರೆಡಿ ಆಗಿದೆ, ಎಲ್ಲ ಬರ್ತಾ ಇದೆ.
ಈ ಕಡೆ ನೋಡಿ, ಕ್ಲಿಪ್ ಕ್ಲಿಪ್ ಎಲ್ಲ. ಬಟ್ ಕಾಸ್ಟ್ಲಿ ಆಯ್ತು ಕಣಮ್ಮಿ ಇಲ್ಲೆಲ್ಲ.
100
ನೋಡಿ, ಎಲ್ಲ ಬ್ಯಾಂಕಾಕಿಂದ ಫಿಗರ್ಗಳನ್ನ ಕರ್ಕೊಂಬಂದು ನಿಲ್ಸ್ಬಿಟ್ಟವ್ರೆ ನೋಡಿ ಹಿಂಗಡೆ.
ಅವ್ರನ್ನೇ ತಗೊಂಡೋಗ್ಬಿಡೋಣ.
ಈ ಚಿಕ್ಕ ಮಕ್ಳಿಗೆ ರಬ್ಬರ್ ಬ್ಯಾಂಡು, ಕ್ಲಿಪ್ಪು, ಅದು ಇದೆಲ್ಲ ತಗೊಳಕ್ ಚೆನ್ನಾಗಿರುತ್ತೆ. ಆ ಥರ ಶರ್ಟ್ ನಾನು ಆ್ಯಕ್ಚುಲಿ ತೊಗೊಂಬಂದಿದ್ದೀನಿ ಬ್ಯಾಂಕಾಕಿಂದ ಆ ಥರ ಶರ್ಟ್ಸ್. ಹೇಳಿ, ಇದು ಕೊರಿಯನ್ ಕಲೆಕ್ಷನ್. ಮೇಲೆ ನೋಡು, ಬ್ಯಾಗ್ ನೋಡು, ಓಲೆ ಎಷ್ಟು ಚೆನ್ನಾಗಿದೆ. ಇದು ಥೈಲ್ಯಾಂಡ್ದು ನೋಡಿ, ಇದು ಬ್ಯಾಗು. ಎಲ್ಲ ಈ ಥರ ಸ್ಮಾಲ್ ಸ್ಮಾಲ್ ಕಲೆಕ್ಷನ್ಸ್ ಅಷ್ಟೇ ಎಲ್ಲ. ಬಟ್ ಏನೋ ಡಿಫ್ರೆಂಟ್ ಅನ್ಸ್ತಾ ಇಲ್ಲಲ್ಲ ಏನೋ. ಅಲ್ಲ, ಅದೇ ನಾರ್ಮಲ್. ಅಮ್ಮಿ, ಈ ಥರ ಚಿಟ್ಟೆ ಕ್ಲಿಪ್ ಎಲ್ಲ ಜಮಾನ್ದಲ್ಲೇ ಐತಲ್ಲ ಅಮ್ಮಿ. ನಾವೆಲ್ಲ ಹಾಕತ್ತಿತ್ತು ಸ್ಕೂಲ್ಗೆ ಅದನ್ನ. ಕ್ಲಿಪ್ಪ ಇದು.
ಈ ಥರ ಎಲ್ಲ. ಇದು ಸ್ಕಿನ್ ಪ್ರಾಡಕ್ಟ್ಸ್, ಥೈಲ್ಯಾಂಡ್ದು ಸ್ಕಿನ್ ಪ್ರಾಡಕ್ಟ್ಸ್.
ಸ್ಕಿನ್ ಹೆಂಗ್ ಗ್ಲೋ ಆಗುತ್ತೆ ಅಂತ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡ್ತಾರೆ, ಅಷ್ಟು ಮೇಂಟೈನ್ ಮಾಡ್ತಾರಲ್ಲ.
ಹೌದು, ಚೆನ್ನಾಗಿದೆ ನೋಡಿ. ಇದು ಬಾಂಗ್ಲಾದೇಶ ಸೀರೆ, ಇದೊಂಥರ ಡಿಫ್ರೆಂಟ್ ಆಗೈತೆ, ನಿಮ್ಗೆ ಇಷ್ಟ ಆಗ್ಬೋದು. ಬಾಂಗ್ಲಾದೇಶ್ ಸೀರೆ
ತುಂಬಾ ಚೆನ್ನಾಗಿದೆ ಸ್ಯಾರಿ ಮಾತ್ರ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
ಸಾಫ್ಟ್ ಆಗಿದೆ ಅಲ್ಲ? ಸಖತ್ ಸಾಫ್ಟು. ಕಲರ್ಸ್ ಅಂತೂ ಬೊಂಬಟ್ಟಾಗಿದೆ, ಫೋಟೋಗೆಲ್ಲ ಸಖತ್ತಾಗಿ ಕಾಣುತ್ತೆ.
ಖರ್ಜೂರ ಅಲ್ಲ,
ಇದು ಅಫ್ಘಾನಿ, ಇದು ಡೇಟ್ಸ್ ಅಲ್ಲಿ ನೋಡಿ, ಅಫ್ಘಾನಿಸ್ತಾನ್ದು ಡೇಟ್ಸ್ಗಳು ಕಂಪ್ಲೀಟಾಗಿ. ಈ ಕಡೆ ದುಬೈ ಸೆಂಟು, ಪರ್ಫ್ಯೂಮು.
ಕಲರ್ ಕಲರ್
ಇದು ಹೈದರಾಬಾದ್ ಪರ್ಲ್ಸ್ ಅಷ್ಟೆ. ಇದಿಷ್ಟಿದೆ. ಅಲ್ಲಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಕೆಲಸ ಆಯಿತು ಅಂದ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಸೊ Thailand exhibition ಒಂದ್ಸತಿ ನೋಡ್ಬೋದು, ಡಿಫ್ರೆಂಟಾಗಿ ಏನಾದರೂ ಇರುತ್ತಾ ಅಂತ ಹೇಳಿ. ನಾನು ಹೇಳೋದಲ್ಲ, ಆ ಟರ್ಕಿ ಲೈಟು ಅದೆಲ್ಲ ಸೂಪರಾಗಿತ್ತು. ಹೋಮ್ ಡೆಕೋರ್ ಎಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ. ಜೊತೆಗೆ ನೀವೇನಾದರೂ ಸೋಫಾ ಗಿಫಾ ತೊಗೋಬೇಕಂದ್ರೆ ಸೂಪರಾಗಿತ್ತು. ಎಂಟ್ರಿ ಟಿಕೆಟ್ 50 ರೂಪಾಯಿ. ತ್ರಿಪುರ ವಾಸಿನಿ ಪ್ಯಾಲೇಸ್ ಗ್ರೌಂಡಲ್ಲಿ ನಡೀತಿದೆ. ಭಾನುವಾರ ತನಕ ಇರುತ್ತೆ, ಅಲ್ಲ 3 ದಿನ, ಸೋಮವಾರ ತನಕ ಇರುತ್ತೆ.
ಮಕ್ಳಿಗೂ ಚೆನ್ನಾಗಿದೆ,
ಸೊ ಒಂದ್ಸತಿ ವಿಸಿಟ್ ಮಾಡ್ಬೋದು. ಏನಮ್ಮ?
ಮಕ್ಳಿಗೂ ತುಂಬಾ ಚೆನ್ನಾಗಿದೆ. ಅಂದ್ರೆ ಫ್ಯಾನ್ಸಿ ಸ್ಟೋರೇ ಇದೆ ಒಂದ್ ಲೆಕ್ಕಕ್ಕೆ. ಕೊರಿಯನಲ್ಲಿ ಹೇರ್ ಬ್ಯಾಂಡ್ಗಳದೆಲ್ಲ ಫೇಮಸ್ ಅಲ್ವಾ, ಚೆನ್ನಾಗಿದೆ ಮಾತ್ರ. ಆಟ ಆಡೋಕೆ ಏನೂ ಇಲ್ಲ, ನೋಡೋಕೆ ತಿನ್ನಕ್ಕೆ ಎಲ್ಲ ಇದೆ, ತಗೊಳಕ್ shopping ಎಲ್ಲ ಚೆನ್ನಾಗಿದೆ.
ಹ್ಞೂ
ಇಷ್ಟ ಆಯ್ತಪ್ಪ.
ಹ್ಞೂ
ಒಂಥರ 50 ರೂಪಾಯಿ ಥೈಲ್ಯಾಂಡ್ ನೋಡ್ಕೊಂಡ್ ಬಂದಂಗೆ ಆಯ್ತು ಆ್ಯಕ್ಚುಲಿ.
ಹ್ಞೂ
ಅವ್ರ ಕಲೆ ಎಲ್ಲ ಅಲ್ಲಿದೆ, ಸೀರೆ ಆಗಲಿ ಬಟ್ಟೆಗಳಾಗಲಿ ಎಲ್ಲ ಚೆನ್ನಾಗಿದೆ.
ಹ್ಞೂ ಒನ್ ಟೈಮ್ ಹೋಗ್ಬೋದು, ಹೋಗಿ ಬನ್ನಿ, ಮಜಾ ಮಾಡಿ. ಯೋ ಮಕ್ಳು ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ರೀ ಹಂಗೆ.
ಬೇಗ ಬೇಗ ಬೇಗ
ಪರಿ ಮುದ್ದು ಪರಿ ಮಖ ತೊಳಿತಾಳೆ. ನಮ್ಮ ಬೇಬಿ ನೋಡಿ ಅಲ್ಲಿ ಕುಂತವನೆ, ಅಲ್ಲಿ ಗೌರಿ, ಅಲ್ಲಿ ಕುರಿ, ಕುರಿ ಮಗಳೇ, ಪುಟ್ಟಿಯಲ್ಲಿ
ನಾನು ಒಂದೇ ಆಡ್ತದೆ.
ಎಲ್ಲ ನಿದ್ದೆ,
ಮಗು ನೋಡಲ್ಲಿ ಬೀಳ್ತದೆ ಈಗ ಡಬ್ದಿಂದ ಆಟ ಆಡ್ತಾ ಇದೆ.
ಎಲ್ಲ ಮಲಿಕೊಂಡವೆ ಮಕ್ಕಳು.
ಎಸ್,
ಎಸ್, ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಮ್ಮ ನೆಕ್ಸ್ಟು ಪಾನಿಪುರಿ ರಸ ಮಾಡಿ ತೋರ್ಸೋಣ.
ಹಾಂ, ತುಂಬ ಚೆನ್ನಾಗಿರತ್ತೆ. ವಾ, ಬಸ್ರಿ ಬಾಣಂತೀರು ಕೊಟ್ಬಿಟ್ರೆ ನೆಗಡಿ ತಲೆನೋವು ಅಂತವ್ರಿಗೆ ಕುಡಿದ ತಕ್ಷಣ ಹಂಗೆ ಹೊರಟೋಗುತ್ತೆ, ಮಾಯ ಆಗ್ಬಿಡುತ್ತೆ. ನೆಗಡಿ ತಲೆನೋವು ಜ್ವರ ಯಾವುದು ಬೇಡ, ಎಲ್ಲ ಹೊರಟೋಗ್ಬಿಡುತ್ತೆ.
ಪಾನಿಪುರಿ ರಸ ಅಂತ ಇಟ್ಟಿರೋದು,
ಒಂದು 3 ನಿಮಿಷದಷ್ಟೇ ಕೆಲಸ. ಪಾನಿಪುರಿ ರಸಮ್ ಅಂತ ಅದ ಹೆಸರು.
ಅದಕ್ಕೆ ಬೇರೆ ಹೆಸರಿದೆ, ನಾವು ಇಕ್ಕಿರೋದು ಹಿಂಗೆ ಪಾನಿಪುರಿ ರಸ ಅಂತ.
ತುಂಬ ಚೆನ್ನಾಗಿರುತ್ತೆ. ಡೈಜೆಷನ್ ಅಂತೂ ಸೂಪರಾಗಿ ಆಗುತ್ತೆ. ಮನೇಲಿ ಮಸಾಲೆ ಅಡುಗೆ ತರಕಾರಿ ಅಡುಗೆ ಎಲ್ಲ ಮಾಡಿ ತಿನ್ನೋರಿಗೆ ಈ ಸ್ವಲ್ಪ ಇದೊಂದು ಮಾಡ್ಕೊಂಡು ಕುಡಿದ್ರೆ ಸೂಪರ್.
ನೆಕ್ಸ್ಟ್ ವಿಡಿಯೋ. ನಾನ್ ವೆಜ್ ತಿಂದಾದ್ಮೇಲೆ ಅಂತೂ ಈ ರಸ ಕುಡಿದು ಬಿಟ್ರೆ ಸೂಪರ್ ಇರುತ್ತೆ.
ನಾನ್ ವೆಜ್ ಎಲ್ಲ ಆ ಕಡೆ ಸೈಡ್ಗೆ ಹೋಗ್ಬಿಟ್ಟು ಪಾನಿಪುರಿ ರಸ ಅದೇ ಬಾಯಿ ಕೇಳ್ತಾ ಇರುತ್ತೆ.
ಬರೀ ರಸ ಕುಡಿತಾರೆ. ಎಸ್, ನೆಕ್ಸ್ಟ್ ವಿಡಿಯೋ ಕಾಯ್ರಿ, ಪಾನಿಪುರಿ ರಸ ಮಾಡ್ಕೊಡಿತ್ತು ರೆಸಿಪಿ ತೋರಿಸ್ತೀನಿ, ಸೂಪರ್ ಇರುತ್ತೆ.
ತುಂಬಾ ಈಸಿ.
ಯಾ, ಸಿಗೋಣ, ಬಾಯ್ ಬಾಯ್.
ಬಾಯ್, ನಮಸ್ಕಾರ.